ಹಾ ಗೈಸ್, ಹೇಗಿದ್ರೆ ಎಲ್ರು? Good morning. ನೀವು ಥಂಬ್ನೇಲಲ್ಲಿ ನೋಡಿ ಇರ್ತೀರ ನನ್ನ dance ಪ್ರೋಗ್ರಾಮ್ ಹೇಗೆ ನಡೀತು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಇದು first part and second part ಕೂಡ ಇದೆ. ಸೊ ಇದು ನಾವು ಬೆಳಿಗ್ಗೆ ಈಗ ಎಂಟು ಕಾಲಿನ ಹೊತ್ತಿಗೆ ಕಾರಲ್ಲಿ ಹೋಗ್ತಿದ್ದೇವೆ ಕುಲಾಲ ಸಂಘಕ್ಕೆ ಪೆರ್ಡೂರಲ್ಲಿ. ಅಲ್ಲಿಂದ ನಮಗೆ ಬಸ್ ಅಂತ ಹೇಳಿದರು, ಎಂಟು ಒಂಬತ್ತು ಗಂಟೆ ಅಷ್ಟು ಹೊತ್ತಿಗೆ ಅಲ್ಲಿಂದ ಬಸ್ ಅಂತೆ. ಸೊ ಹಾಗಾಗಿ ನಾವು ಮೂರು ಜನ ಪಟ್ಲದಿಂದ ಹೊರಡ್ತಿದ್ದೇವೆ, ಕಾರಲ್ಲಿ ಹೋಗ್ತಾ ಇದ್ದೇವೆ. ಸೊ ಆಫ್ಟರ್ ನಾವು ಪೆರ್ಡೂರಲ್ಲಿ ರೀಚ್ ಆಗಿದ್ದೇವೆ. Then ಅಲ್ಲಿ ಸ್ವಲ್ಪ ಜನ ಬರಲಿಕ್ಕಿತ್ತು, ಆ ಮಿಡ್ಲಲ್ಲಿ ನಾವು ಸ್ವಲ್ಪ ಎಂಜಾಯ್ಮೆಂಟ್ ಮಾಡಿದ್ವಿ, ರೀಲ್ಸ್ ಅದು ಇದೆಲ್ಲ. ಸೊ ತುಂಬ ಜನ ಮತ್ತು ನಮ್ಮದು ಸ್ಕಿಟ್ ಇದೆಲ್ಲ, ಇದು ಬ್ಯಾಕ್ಗ್ರೌಂಡ್ ಇದೆಲ್ಲ ಇಡ್ಲಿಕ್ಕಿತ್ತಲ್ಲ, ಸೊ ನಮ್ಮದು ಕಾಸ್ಟ್ಯೂಮ್ಸ್ ಅದೆಲ್ಲ ಬಸ್ಸಲ್ಲಿ ಇಡಲಿಕ್ಕೆ ಕೂಡ ಇತ್ತು. ಸೊ ಅದಕ್ಕೋಸ್ಕರ ಅಲ್ಲಿ ತನಕ ಸ್ವಲ್ಪ ನಿಂತಿದೆ, ಒಂದು ಒಂಬತ್ತುವರೆ ಆಗಿದೆ ಹೊರಡುವಾಗ. ಸೊ ನೆಕ್ಸ್ಟ್ ಬಸ್ಸಲ್ಲಿ ನಾವು ಹೊರಡಿದೆವು. ಫುಲ್ಲು ನಿಮ್ಗೆ ನೀವು ನೋಡ್ತಾ ಇರ್ಬೋದು, ಫುಲ್ ಎಂಜಾಯ್ಮೆಂಟ್ ಮಾಡಿದ್ದೇವೆ. ಯಾರು ಮಾಡಲಿಕ್ಕಿಲ್ಲ ಅಷ್ಟು, ಹೋಗುವಾಗ ಕೂಡ ಆ್ಯಂಡ್ ಬರುವಾಗ ಕೂಡ ರಿಟರ್ನ್. ಸೊ ನಾವು ಒಂದು ಎರಡು ಗಂಟೆ ಬೇಕು bantwala ಕ್ಕೆ ಹೋಗ್ಲಿಕ್ಕೆ, ಎರಡೂವರೆ ಗಂಟೆ ಬೇಕೇ ಬೇಕು, ಯಾಕಂದರೆ ಬಸ್ಸಲ್ಲಿ ಅಲ್ವಾ, ಅಲ್ಲಲ್ಲಿ ನಿಂತುಕೊಂಡು ಹೋಗುವಾಗ.
ಶ್ರೀ ಮಂಜುನಾಥನ ಮಡಿಲಲಿ ದೈವ ಭಕ್ತಿಯ ಸೊಬಗಲಿ ಕಡಲ ಮಕ್ಕಳ ಕಥೆ.
ಸೊ ಎಲ್ಲರೂ ನಮ್ಮ ಟೀಮ್ ಅವರೆಲ್ಲ ಸ್ಕಿಟ್ಟಲ್ಲಿ, ಡ್ಯಾನ್ಸಲ್ಲಿ, ಸಾಂಗ್ಸಲ್ಲಿ ಇರುವವರೇ. ನಮ್ಮ ಸಾಂಗನ್ನೇ ಹಾಕೊಂಡು ಹೋಗ್ತಿದ್ದೆವು ನಾವು, ಸ್ವಲ್ಪ ಕೇಳಲಿ ಅಂತ, ಅಂದರೆ ಸ್ವಲ್ಪ ಸ್ಟೆಪ್ಸ್ ಎಲ್ಲ ನೆನಪಾಗಲಿ, ಯಾಕಂದರೆ ಫೋರ್ ಡೇಸ್ ಮಾತ್ರ ನಾವು ಪ್ರಾಕ್ಟ್ ಪ್ರಾಕ್ಟೀಸ್ ಮಾಡಿದ್ದು. ಸೊ ಹಾಗಾಗಿ ನಾವು ಅಲ್ಲಿ ಸ್ವಲ್ಪ ಪ್ರಾ ಸಾಂಗ್ ಎಲ್ಲ ಕೇಳಿ ಸ್ವಲ್ಪ ಪ್ರಿಪೇರ್ ಆಗಲಿ ಅಂತ ಅದೇ ಸಾಂಗನ್ನು ಹಾಕಿದ್ರು, ಅದಕ್ಕೆ dance ಮಾಡ್ತಿದ್ರು ಎಲ್ಲರೂ ಕೂಡ. ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗಿತ್ತು, ಒಂದು eleven o'clock may be ಆಗಿತ್ತು. ಆ ಹಸಿವಾಗ್ಲಿಕ್ಕೆ ಕೂಡ ಸ್ಟಾರ್ಟ್ ಆಗಿತ್ತಲ್ಲ ಎಲ್ಲರೂ ಕೂಡ. ಮತ್ತೆ ಆರೆಂಜ್ ತಗೊಂಡಿದ್ರು ಇವರು, ರಾಮಣ್ಣ ಅಂತ ಅವರು ಆರೆಂಜ್ ಫ್ರೂಟ್ಸ್ ಎಲ್ಲ ತಕೊಂಡು ನಂಗೆ ಕೊಟ್ಟಿದ್ರು. ಗೆಂಡೆಕಾಯಿ ತಿಂತಿದ್ದಾರೆ, ಅದು ಕೂಡ ಹಸಿ. ಸೊ ಅವರ ಜೊತೆ ತುಂಬಾ ಆ, ಖುಷಿ ಆಗ್ತದೆ ಎಲ್ಲರ ಜೊತೆ ಒಂದು ಹೋಗುವಾಗ. ಒಂದು ಫ್ಯಾಮಿಲಿ ತರ ಇದ್ರು ಎಲ್ಲರೂ ಕೂಡ. <laughs> ನಾನು ಕೂಡ enjoy ಮಾಡಿದ್ದೇನೆ, ಬಟ್ ನಿಂತು ಮಾಡ್ಲಿಲ್ಲ, ಕುತ್ಕೊಂಡೇ ಹಾಗೆ dance ಮಾಡ್ತಿದ್ದೆವು. ಬರುವಾಗ ಎಲ್ಲಿ ನಾವು ಸ್ವಲ್ಪ ಜಾಸ್ತಿ ಎಂಜಾಯ್ಮೆಂಟ್ ಮಾಡುವ ಅಂತ ಇವರೆಲ್ಲ ಹೋಗುವಾಗವೇ dance ಮಾಡ್ತಿದ್ರು. <laughs> ಅವರನ್ನು ಮಾತ್ರ ಎಲ್ರು ಕೂಡ ಉಂಟಲ್ಲ ನೋಡಿ ನಗ್ತಾನೆ ಇದ್ರು, ಯಾಕಂದ್ರೆ ಅವ್ರು ಅಷ್ಟು ಆ, ಒಳ್ಳೆ dance ಮಾಡ್ತಿದ್ರು. ಸೊ ಹಾಗಾಗಿ ಸೊ ಎಲ್ರು ಕೂಡ ಬಹಳ ಒಳ್ಳೆದಾಗಿ ಎಂಜಾಯ್ಮೆಂಟ್ ಮಾಡಿದ್ದಾರೆ. ಆ, ಅದು ಕೂಡ ಆ, ಹೋಗ್ಲಿಕ್ಕೆ ಕೂಡ ತುಂಬಾ ದೂರ ಉಂಟಲ್ಲ, ಸೊ ಹಾಗಾಗಿ ಸೊ ಹ್ಯಾಪಿಯಾಗಿ ಇರ್ಬೇಕಾದ್ರೆ ಸ್ಟ್ರೆಸ್ ಫ್ರೀ ಕೂಡ ಇರ್ಬೇಕಾಗ್ತದೆ dance ಮಾಡೋಕ್ಕಿಂತ ಮೊದಲು. ಸೊ ಫೈನಲಿ ಒಂದು ಟ್ವೆಲ್ವ್ ತರ್ಟಿ ಸಮಥಿಂಗ್ ಅಷ್ಟು ಆಗಿತ್ತು, <laughs> ಎರಡೂವರೆ ಗಂಟೆ. ಸೊ ನಾವು ತಲುಪಿದೆವು ಹಾಲಿಗೆ, bantwalaದಲ್ಲಿ ಕುಲಾಲ ಸುಧಾಕರ ಸಂಘ ಅಂತ. ಸೊ <laughs> ತುಂಬ ಡೆಕೋರೇಟ್ ಮಾಡಿ ಭಾರಿ ಒಳ್ಳೆದಾಗಿ ಮಾಡಿದ್ರು ಕೂಡ. ಆ್ಯಂಡ್ ನಾವು ಹೋಗೋ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು ಬೆಳಿಗ್ಗೆದ್ದು, ಮತ್ತೆ ನೆಕ್ಸ್ಟ್ ಮಧ್ಯಾಹ್ನ ಊಟ ಆದ್ಮೇಲೆ ಅಂತ ಇತ್ತು. ಸೊ ನಮ್ದು ಪ್ರೋಗ್ರಾಮ್ ಕೂಡ ಆಫ್ಟರ್ನೂನ್ ಅಂತ ಇತ್ತು. ಹಾಗಾಗಿ ಅಷ್ಟೊತ್ತಿಗೆ ನೋಡಿ ಆಗ್ತಾ ಇತ್ತು ಸ್ವಲ್ಪ, ನಾವು ಸ್ವಲ್ಪ ನೋಡಿದೆವು. ಮತ್ತೆ ನಮ್ಮನವರು ಇನ್ವೈಟ್ ಕೂಡ ಮಾಡಿದ್ರು ಉಂಟಲ್ಲ, ಒಂಥರ ಕಲ್ಚರಲ್ ಆಗಿ, ಅಂದ್ರೆ ಆರತಿ ಬೆಳಗಿ ಮತ್ತೆ ಗಂಧ ಅದೆಲ್ಲ ಹಾಕಿ. So they invited us very beautifully culturally. So ಅದಕ್ಕೆ ಅದಕ್ಕೇನು ಕಮ್ಮಿ ಇಲ್ಲ ಅಲ್ಲಿ. ಸೊ ಇದು ಯಾಕಂದ್ರೆ ಕೋಸ್ಟಲ್ ಏರಿಯಾ, ಹಾಗಾಗಿ ಅಲ್ಲಿ ಕಲ್ಚರ್ಗೆ ತುಂಬಾ ಪ್ರಾಮುಖ್ಯತೆ ಕೊಟ್ಟೇ ಕೊಡ್ತಾರೆ. ಸೊ ತುಂಬಾ ಖುಷಿ ಆಯ್ತು ಅವ್ರು ನಮ್ಮನ್ನು ಇನ್ವೈಟ್ ಮಾಡಿದ್ದು. ನಮ್ದು ಎಲ್ಲ ಟೀಮ್ಗಿಂತ ನಾವು ಸ್ವಲ್ಪ ಲೇಟ್, ಯಾಕಂದ್ರೆ ನಾವು ದೂರದೆಲ್ಲ ಬರ್ಬೇಕಲ್ಲ. ಸೊ ಹಾಗಾಗಿ ಒಂದು ಎರಡು ಪ್ರೋಗ್ರಾಮ್ ಏನೋ ನೋಡಿದೆವು ನಾವು. ಆ, ನಾ- ಅದಾದ್ಮೇಲೆ ನಾವು ಊಟ ಮಾಡಿ ಮತ್ತೆ ಡ್ರೆಸ್ಸಿಂಗಿಗೆ ಹೋದದ್ದು. ಅಷ್ಟು ಪುರ್ಸೊತ್ತಿರ್ಲಿಲ್ಲ, ಯಾಕಂದ್ರೆ ನಾವು ಮಧ್ಯಾಹ್ನ ಆಗಿತ್ತು ಟ್ವೆಲ್ ತರ್ಟಿ ಅಷ್ಟೊತ್ತಿಗೆ. ಅಷ್ಟೊತ್ತಿಗೆ ನಾಲ್ಕೈದು ಪ್ರೋಗ್ರಾಮ್ ಆಗಿತ್ತು dance, ಐದು ಪ್ರೋ ನಾವು ಏಳನೇದ್ದು ಏನೋ ಇತ್ತು. ಸೊ ಒಂದು dance ಇದ್ದದ್ದು, ಅದಾದ್ಮೇಲೆ ನಾವೇ ಆಫ್ಟರ್ನೂನ್ ಊಟ ಆದ್ಮೇಲೆ. ಹಾಗಾಗಿ ನಾವು ಒಂದೆರಡು ಪ್ರೋಗ್ರಾಮ್ ನೋಡಿ ಅದಾದ್ಮೇಲೆ ಡ್ರೆಸ್ಸಿಂಗ್ ಮೇಕಪ್ ಎಲ್ಲ ಸ್ಟಾರ್ಟ್ ಮಾಡಿದ್ದೇವೆ.
ಮಲ್ಲೆಜ್ ಬರ್ಚಿ ಅದಾಗ ಏರ್ ಪುರ್ಸೋದು ಇಜ್ಜಿ.
ಇಂತಿ ಇಂತಿ ಏನಂದ್ರಜ ಆಯ್ತು ವಾಯ್ಸ್ ಓವರ್ ಗೊತ್ತು. ಏ ಅನ್ನೋದು.
ಇವರು ಯಕ್ಷಗಾನದಲ್ಲಿ ಕೂಡ ಮೇಕಪ್ ಮಾಡಿದ್ದಿತ್ತು ನಮ್ಮದಲ್ಲಿ, ಅದು ಕೂಡ ಉಂಟು. ಸೊ ಪಾಪ ಅವರಿಗೆ ಊಟವೇ ಇರ್ಲಿಲ್ಲ ಒಬ್ಬನಿಗೆ, ಯಾಕಂದ್ರೆ ಅವನು ಫಸ್ಟ್ ಮೊದಲು ಅವನೇ ಮೇಕಪ್ ಕುತ್ಕೊಂಡದ್ದು, ಖಾಲಿ ಮಾರಿ ಬಿಸ್ಕೆಟ್ ತಿಂದು ಪ್ರೋಗ್ರಾಮ್ ಮಾಡಿದ್ದಾನೆ. ಸೊ ಮತ್ತೆ ಎಲ್ಲರೂ ಹೆಚ್ಚಾಗಿ ಊಟ ಮಾಡಿದ್ದಾರೆ. ಅವನೊಬ್ಬ ಅವನು ಫಸ್ಟೇ ಕುತ್ಕೊಂಡದ್ದು ಹಾಗೆ ಯಕ್ಷಗಾನಕ್ಕೆ. ಹಾಗಾಗಿ ಇದು ಹುಲಿ ವೇಷಗಳನ್ನೆಲ್ಲ ರೆಡಿ ಮಾಡಿ ಆಗಿದೆ. ಇದು ಸ್ಕಿಟ್ನವರು. ಸೊ ಫೈನಲಿ ನಾವು ನಮ್ಮ ಪ್ರೋಗ್ರಾಮ್ ನೀಡಿದೆವು. ಅಂದ್ರೆ ಅಷ್ಟು ಒಳ್ಳೆ ನಮ್ಗೆ ಗೊತ್ತಿರ್ಲಿಲ್ಲ ಅಷ್ಟು ಒಳ್ಳೇದು ಬರ್ತದಂತ, ಯಾಕಂದ್ರೆ ಫೋರ್ ಡೇಸ್ ಅಷ್ಟೇ ನಾವು ಪ್ರಾಕ್ಟೀಸ್ ಮಾಡುದು. ಅವರ ಸ್ಕಿಟ್ ಕೂಡ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ನಾನು ಅದರ ಲಿಂಕ್, ಫುಲ್ ಪ್ರೋಗ್ರಾಮ್ ಆ್ಯಂಡ್ ನಮ್ಮ ಪ್ರೋಗ್ರಾಮ್ನ ಮಿನಿಟ್ ಕೂಡ ನಾವು ನಾನು ಹಾಕಿರ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಪ್ಲೀಸ್ ನೋಡಿ, ಫುಲ್ ಪ್ರೋಗ್ರಾಮ್ ನೋಡಿ, ನಮ್ಮ dance ಕೂಡ ನೋಡಿ ಹೇಗಾಗಿದೆ ಅಂತ ಹೇಳಿ ನಮಗೆ ಕಮೆಂಟ್ ಅಲ್ಲಿ ತಿಳಿಸಿ. ಸೊ ನಮ್ಗೆ ಗೊತ್ತಿರ್ಲಿಲ್ಲ ಅಷ್ಟು ಒಳ್ಳೆ ಬರ್ತದಂತ ನಮ್ಮ dance ಕೂಡ. ನಾವು ಆ, ಅಷ್ಟು ಪ್ರಾಕ್ಟೀಸ್ ಕೂಡ ಇರ್ಲಿಲ್ಲ. ಫೋರ್ ಡೇಸ್ ಅಲ್ಲಿ ತುಂಬಾ ಕಷ್ಟಪಟ್ಟು ಮಾಡಿದೆವು ನೈಟಿಗೆಲ್ಲ ಹೋಗಿ. ಸೊ ನಾವು ಪರ್ಫಾರ್ಮೆನ್ಸ್ ಮಾಡಿದೆವು, ಎಲ್ಲರಿಗೂ ಕೂಡ ಖುಷಿಯಾಗಿತ್ತು. ಇದರ ಲಿಂಕ್ ನಾನು ಮತ್ತೆ ಫುಲ್ ಪ್ರೋಗ್ರಾಮ್ನ ಲಿಂಕನ್ನು ಮತ್ತೆ ಡ್ಯಾನ್ಸನ್ನು ಕೂಡ ನಾನು ನೆಕ್ಸ್ಟ್ ಪಾರ್ಟಲ್ಲಿ ಹಾಕ್ತಿದ್ದೇನೆ, ಸೆಕೆಂಡ್ ಪಾರ್ಟಲ್ಲಿ. ಸೊ ಸ್ಟೇ ಟ್ಯೂನ್ ಆಗಿರಿ ನನ್ನ ಚಾನೆಲ್ಗೆ. ಅಷ್ಟು ಒಳ್ಳೇದು ಬರ್ತದಂತ ನಮಗೂ ಗೊತ್ತಿರಲಿಲ್ಲ, ಯಾಕಂದರೆ ನಾವು ಫೋರ್ ಡೇಸ್ ಮಾತ್ರ ಪ್ರಾಕ್ಟೀಸ್ ಮಾಡಿದ್ವು. ಎಲ್ಲರೂ ಕೂಡ Support ಮಾಡಿದ್ರು ಬ್ಯಾಕ್ಗ್ರೌಂಡಲ್ಲಿ ನಮಗೆ team. So let's see in the second part.